ಅಪಘಾತದಲ್ಲಿ ಗಾಯಗೊಂಡವರನ್ನ Chintamani ನಗರದ ಬೆಂಗಳೂರು ರಸ್ತೆಯಲ್ಲಿ ಇರುವ ಕನ್ನಂಪಲ್ಲಿ ಬಡಾವಣೆಯ ನಿವಾಸಿಗಳಾದ 30 ವರ್ಷದ ಮಂಜುನಾಥ್, 28 ವರ್ಷದ ಪತ್ನಿ, ಮಕ್ಕಳಾದ 5 ವರ್ಷದ ಧನುಷ್ ಮತ್ತು 10 ತಿಂಗಳ ಅನುಮಿಕ್ ಎಂದು ಗುರುತಿಸಲಾಗಿದೆ. Kolar ಜಿಲ್ಲೆ Srinivasapur ತಾಲೂಕಿನ ರೋಜರಪಲ್ಲಿ ಗ್ರಾಮದ ಗೇಟ್ ಬಳಿ ಪ್ರತಿ ಬುಧವಾರ ನಡೆಯುವ ವಾರದ ಸಂತೆಯಲ್ಲಿ ಬೆಳಗಿನ ತಿಂಡಿ ಮಾರಾಟ ಮಾಡುವ ಸಲುವಾಗಿ ಮನೆಯಲ್ಲಿ ತಿಂಡಿಯನ್ನ ಸಿದ್ಧತೆ ಮಾಡಿಕೊಂಡು ಮಾರುತಿ ವ್ಯಾನ್ನಲ್ಲಿ ಇಟ್ಟುಕೊಂಡು Chintamani ಯಿಂದ Kolar ರಸ್ತೆ ಮಾರ್ಗವಾಗಿ ಹೋಗುತ್ತಿದ್ದಾಗ Chintamani Kolar ರಸ್ತೆಯ ಕಾಚಹಳ್ಳಿ ಗೇಟ್ ಬಳಿ ಅಪಘಾತ ನಡೆದಿದೆ. ಅಪಘಾತ ನಡೆದ ತಕ್ಷಣ ಸಮೀಪದ ಕಾಚಹಳ್ಳಿ ಗ್ರಾಮಸ್ಥರು ಮತ್ತು ಸದರಿ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಗಾಯಾಳುಗಳನ್ನು ಆಂಬ್ಯುಲೆನ್ಸ್ನಲ್ಲಿ Chintamani ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಪಘಾತದಲ್ಲಿ ಮಾರುತಿ ವ್ಯಾನ್ ಮುಂಭಾಗ ಸಂಪೂರ್ಣ ಜಖಂಗೊಂಡಿದೆ. ಅಪಘಾತದಲ್ಲಿ ಮಂಜುನಾಥ್ ಅವರ ಬಲಕಾಲು ಮುರಿದು ಹೋಗಿದ್ದು, ಆತನ ಪತ್ನಿ ಅಶ್ವಿನಿಗೆ ತಲೆಗೆ ಪೆಟ್ಟು ಬಿದ್ದಿದೆ. ಇನ್ನು 5 ವರ್ಷದ ಧನುಷ್ ತರಚಿದ ಗಾಯ ಮಾತ್ರ ಆಗಿದೆ. ಇನ್ನು 10 ತಿಂಗಳ ಮಗು ಅನುಮಿಕ್ಗೆ ಇತ್ತೀಚೆಗಷ್ಟೇ ಹೃದಯ ಸಂಬಂಧಿ ಕಾಯಿಲೆಗೆ ಚಿಕಿತ್ಸೆ ಮಾಡಿದ್ದು, ಮಗು ಪದೇ ಪದೇ ವಾಂತಿ ಮಾಡಿಕೊಳ್ಳುತ್ತಿರುವುದರಿಂದ ಪ್ರಥಮ ಚಿಕಿತ್ಸೆ ನೀಡಿದ ನಂತರ 4 ಮಂದಿಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ Chikkaballapur ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ.
ಅಶ್ವಿನಿ ಅಕ್ಕ ಮಂಜುನಾಥ್.
కన్నం.
టైర్ పంచర్ అయింది తెలీదు, ఏమైంది తెలీదు.
నీ పేరు చెప్పు.
మంజునాథ.
ಯಾವ ఊరు నుంచి పోతా అనేది?
కన్నంపల్లి.
యాటి నుంచి వస్తాను మీరు?
కన్నంపల్లి ఇంకా పోతా ఉండింది.
యాటికే?
రోజర్పల్లి సంతకి.
ఎందులో ఉంది దాంట్లో?
నేను, మా యాడోళ్ళు, బిడ్డ.
అది ఎట్లయింది అని?
అది పోతా ఉంటే స్పీడ్లో ఒక 40లో 50లో పోతా ఉంటే అది ముందు టైర్ ఏమనేది తెలియదు.